Hey hi. So ನಾವು ಇವತ್ತು ಉಂಚಳ್ಳಿ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಸಿರ್ಸಿಯಿಂದ ಅರೌಂಡ್ 37 ಕಿಲೋಮೀಟರ್ಸ್ ಆಗುತ್ತೆ Unchalli Falls. ಇದಕ್ಕೆ ಆಲ್ಸೋ ಕೆಪಜೋಗ ಅಂತ ಕರೀತಾರೆ locals. And also once upon a time ಇದಕ್ಕೆ ಲಶಿಂಗ್ಟನ್ ವಾಟರ್ ಫಾಲ್ಸ್ ಅಂತಾನು ಹೆಸರಿಟ್ರು. The British DC ಒಬ್ಬ ಲಶಿಂಗ್ಟನ್ ಅನ್ನೋನು ಅದನ್ನ ಕಂಡುಹಿಡ್ದ ಅಂತ ಹೇಳ್ಬಿಟ್ಟು. But it's not the truth. Of course in ಲೋಕಲಿಯನ್ಸ್ಗೆ ಮೊದಲೇ ಗೊತ್ತಿತ್ತು, ಬಟ್ ಅವನು ಕಂಡುಹಿಡ್ದ ಅಂತ ಹೇಳ್ಬಿಟ್ಟು ಆ ಒಂದು ಬ್ರಿಟಿಷ್ ಆಫೀಸರ್ ಹೆಸರು ಕೂಡ ಒನ್ಸ್ ಅಪಾನ್ ಅ ಟೈಮ್ ಇಟ್ಟಿದ್ರು ಅದಕ್ಕೆ. ಸೊ ಇವತ್ತು ನನ್ನ ಜೊತೆಗೆ ಉಂಚಳ್ಳಿ ಫಾಲ್ಸ್ಗೆ ಇವರು ಸಹ ಬರ್ತಾ ಇದ್ದಾರೆ.
ಇವ ಯಾರೇ?
Look at here. ಚಂದ ಪ್ಲೇಸ್ ಹಾಳು ಮಾಡ್ಲಿಕ್ಕೆ ಬಂದಂಗೆ ಆಯ್ತು ನಮ್ಗೆ. ಹುಷಾರು ದಣಿ, ಹುಷಾರು. ಓ, ಜಾರ್ತುಂಟೋ ಜಾರ್ತುಂಟು.
ನನ್ನ ಮೇಲೆ ಆಣೆ ಇಟ್ಟೇಳು.
Wow, what is this place?
ಇಲ್ಲಿ ನೋಡಿ, ಇವಾಗ Unchalli Falls ಹೋಗೋ ರೋಡಲ್ಲಿ ಒಂದು ಗದ್ದೆ ಸಿಗುತ್ತೆ. ಬಟ್ ಎಷ್ಟು ಚಂದ ಉಂಟಂದ್ರೆ ರಿಯಲಿ. ಇಲ್ಲಿ ನೋಡಿ, ಈ ತರ ಇಲ್ಲಿ ಜರಿ ಹರಿದು ಹೋಗ್ತಾ ಉಂಟು. ಜರಿ ಅನ್ನೋಕ್ಕಿಂತ ಚಿಕ್ಕದೊಂದು ಕಾಲುವೆ ಇದು. ಮೇ ಬಿ ಮಳೆ ನೀರಿಗೋಸ್ಕರನೇ ಮಾಡ್ಕೊಟ್ಟಿದಿರ್ಬೇಕು. ಎಷ್ಟು ಚಂದ ಉಂಟಲ್ಲ. ಸೊ ಫೈನಲಿ ನಾವು ಬಂದು ಇವಾಗ Unchalli Falls ಎಂಟ್ರೆನ್ಸ್ಗೆ ರೀಚ್ ಆಗಿದ್ದೀವಿ. ಅರೌಂಡ್ 1 ಅವರ್ ತಗೋತು. 1 ಅವರ್ ಅಲ್ಲ, ನಮಗೆ ಸ್ವಲ್ಪ ಜಾಸ್ತಿ ತಗೋತು. ಮಿಡ್ಲ್ ಮಿಡ್ಲೆಲ್ಲ ನಿಂತ್ಕೊಂಡು ಬಂದಿದ್ದೆ. ಬಟ್ ಯೂಶ್ವಲಿ ಇದು ಅರೌಂಡ್ 45 ಮಿನಿಟ್ಸಲ್ಲೂ ಬಂದು ಮುಟ್ಬೋದು ಸಿರ್ಸಿಯಿಂದ ಈಸಿಲಿ. ಇಲ್ಲಿಂದ ಅರೌಂಡ್ ಅರ್ಧ ಕಿಲೋಮೀಟರ್ ಇದೆ. ಬೈ ವಾಕ್ ಹೋಗಬೇಕು ಇಲ್ಲಿಂದ. ಮೇ ಬಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ, ಅಂದರೆ ಕರೆಕ್ಟಾಗಿ ರೋಡ್ಸ್ ಎಲ್ಲ ಇದೆ, ಆಫ್ ರೋಡ್ ಅಂತೂ ಇಲ್ಲ ಅಂತ ಅನ್ಸುತ್ತೆ. Let's start.
ವನ್ಯಜೀವಿಗಳಿಗೆ ಹೊರಗಿಂದ ಆಹಾರ ನೀಡಬಾರದು ನೋಡಿ. ಗೊತ್ತಾ? ಇಲ್ಲ, ಬಂದಿಲ್ಲ, ಸುಮ್ಮನೆ.
ಸಿಕ್ಕಾಪಟ್ಟೆ ನಡಿಬೇಕು ಮರೆ.
ಹತ್ಬೇಕಾದ್ರೆ ತ್ರಾಸ ಉಂಟು. ಬಂತ? ಜಾಸ್ತಿ ದೂರ ಇಲ್ಲ ಇನ್ನೆ.
ಉಂಟಲ್ಲ, ಇಲ್ಲಿದೆ.
ಹಾ, ಇನ್ನು ಸುಮಾರು ಉಂಟು ಹಂಗೆ, ಬಟ್ ಸುಮಾರು ಹತ್ತತ್ರ ಬಂದ್ರು. ಯಪ್ಪ, ಸೌಂಡ್ ನೋಡ್ಕೊಂಡ್ರೆ ಎಷ್ಟು ಗಟ್ಟಿ ಅಂತ. ಇಲ್ಲೋಡ್ ಗಣಿ, ಗಣಿ ನಿಂದೆ ಪ್ರದೇಶ ಅಂತಲ್ಲ ಇದು ಪೂರಾ. ಗಣಿ ಇಲ್ಲ, ನಿಂದೆ ಪ್ರದೇಶ ಅಂತಲ್ಲ. ಅದಕ್ಕೆ ಸರಿ. ಸಿಂಗಾಳಿಕ ಪ್ರಾಣಿಗಳು ಶರಾವತಿ ಕಣಿವೆಯ ಅಪರೂಪದ ಪ್ರಾಣಿಗಳು.
ಸಣ್ಣ ಮರಿ, ಸಣ್ಣ ಮರಿ.
ಸಿಂಗ್ಲಿಕ ಸೇಮ್ ಸಿಂಗ್ಲಿಕಗಳೇ ಇಲ್ಲಿ. ಅದೇ ಕ್ವಾಕ್ ಕ್ವಾಕ್ ಅಂತ ಅದು ಆ ಥರ ಎಲ್ಲ ಕೂಗ್ತಾರಲ್ಲ, ಅವರೆಲ್ಲ ಸಿಂಗ್ಲಿಕಗಳೇ ಇಲ್ಲಿ ಹುಟ್ಟಿದವರು, ಅದಕ್ಕೆ ಅವ್ರು ಹಂಗೆ. ಹೊನ್ನಾವರ ಆಕ್ಚುಲಿ ಇದು ದೇವಮನೆ ಘಾಟ್, ಇದು ಪೂರ ಅದೇ ಸಿಂಗ್ಲಿಕ. ಅದು ಇಲ್ಲಿ ಇಕೋ ಸೆನ್ಸಿಟಿವ್ ಕೂಡ ಹೌದು ಗಣಿ ಅದು ಇಲ್ಲಿ.
Welcome to Unchalli Falls.
So ಇದು ಫಸ್ಟ್ ವ್ಯೂ ಪಾಯಿಂಟ್ ಇಲ್ಲಿಂದ. ಕಡೆ ಈ ರೀತಿ ಫಾಲ್ಸ್ ನೋಡ್ತಾ ನೋಡ್ತಾ ನಿಮ್ಗೆ ಹೆಂಗ ಅನ್ಸ್ತಾ?
ಏನಿಲ್ಲ, ಮನೆ ಹೋಗೋ.
ಹಸುವಾಗಿದೆ, ಹಸು ಹಸು. So this is second view point. So ಇದಷ್ಟು ಇದಿಲ್ಲ, ಕ್ಲಾರಿಟಿ ಕ್ಲಿಯರ್ ಇಲ್ಲ ಈ ವ್ಯೂ ಪಾಯಿಂಟ್ ಹತ್ರ. ಅಲ್ಲಿ ಮೇಲ್ಗಡೆ 2 ವ್ಯೂ ಪಾಯಿಂಟ್ಸ್ ಇದೆ, ಚಂದ ಉಂಟು. ಫಸ್ಟ್ ವ್ಯೂ ಪಾಯಿಂಟ್ ತುಂಬಾ ಚಂದ ಕಾಣಿಸುತ್ತೆ ಫಾಲ್ಸ್. ಸೆಕೆಂಡ್ ವ್ಯೂ ಪಾಯಿಂಟ್ ಅಲ್ಲಿ ಅಷ್ಟೊಂದಾಗಿ ಕ್ಲಾರಿಟಿ ಇಲ್ಲ. ಮೇ ಬಿ ಇವಾಗ ತುಂಬಾ ಫಾಗ್ ಇದೆ ಮತ್ತೆ ಕೆಳಗಡೆ, ಸೊ ಅಷ್ಟೊಂದಾಗಿ ಕ್ಲಾರಿಟಿ ಇಲ್ಲ. So let's move towards the down. ಇಲ್ಲಿ ಇದು ಥರ್ಡ್ ವ್ಯೂ ಪಾಯಿಂಟ್, ನೋಡುವ ಹೆಂಗೆ ಕಾಣ್ತದಂತ. ಬಟ್ ನೋಡಿ ವ್ಯೂ ಇತ್ತು, ಈ ವ್ಯೂ ಪಾಯಿಂಟ್ ಚಂದ ಉಂಟಲ್ಲ ಒಂಥರ.
ಮಳ್ಳಿ ಮಳ್ಳಿ ನಿಂಚುಳ್ಳಿ ನಾವು ಬಂತು ಉಂಚಳ್ಳಿ.
Okay, let's go.
ಸೊ ಇವಾಗ ಮೂರ್ನಾಲ್ಕು ಪಾಯಿಂಟ್ ಇಂದ ಕೆಳಗಡೆ ಹೋಗುವ. I don't think ಕೆಳಗಡೆಯಿಂದ ಏನು ವ್ಯೂ ಸಿಗಲ್ಲ, because it's fully foggy. But still ನೋಡುವ ಹೆಂಗೆ ಉಂಟು ಅಂತೇಳಿ. ಬಟ್ ಕೆಳಗಡೆ ಹೋಗಿದ್ದೆ ಮೊದಲು ಒಂದ್ಸಲ, ಆಗೂ ಕೂಡ ಸೇಮ್ ಸಿಚುವೇಶನ್ ಇತ್ತು. ಸೊ ಈ Unchalli Falls ಆಗಿರೋದು ಬಂದ್ಬಿಟ್ಟು ಅಘನಾಶಿನಿ ನದಿಯಿಂದ. ಇದು ಅಘನಾಶಿನಿ ನದಿ ಬಂದ್ಬಿಟ್ಟು ಸಿರ್ಸಿಯಲ್ಲಿ ಹುಟ್ಬಿಟ್ಟು ಸಿದ್ದಾಪುರದ ಮೂಲಕ ಕುಮಟಾ ಅಲ್ಲಿ ಅರೇಬಿಯನ್ ಸೀ ಸೇರುತ್ತೆ ಇದು. ಸೊ ಆ ದಾರಿಯಲ್ಲಿ ಹೋಗುವಾಗ ಈ ತರ ಸಿಕ್ಕಾಪಟ್ಟೆ, but this is one of the very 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 beautiful falls. Look at this. ಏನು ವ್ಯೂಸ್ ಇಲ್ಲ ಇವಾಗ ನೋಡಿ, ಮಳೆ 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 ಮಳೆ. It's fully raining actually. ಹೂ ಕಿತ್ಕೊಳ್ಳುವ ಒಂದ್ ಸೈಡ್ ಅಲ್ಲ. ಸೊ ಇಲ್ಲಿಂದ ಇಷ್ಟು ಕೆಳಗಡೆ ಹೋಗ್ಬೇಕಿನ್ನು, ಇನ್ನು ಸ್ವಲ್ಪ ಉಂಟು ಅಷ್ಟೇ, ಜಾಸ್ತಿ ಇಲ್ಲ. ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಆಯ್ತು. ಬಟ್ I feel ಕೆಳಗಡೆಯಿಂದ ಯಾವುದೇ ರೀತಿ ವ್ಯೂ ಇಲ್ಲ. ನಾವೇನು ಮೇಲ್ಗಡೆ ವ್ಯೂ ಪಾಯಿಂಟ್ಸ್ ಅಲ್ಲಿ ನೋಡಿದ್ವಲ್ಲ, 3 ವ್ಯೂ ಪಾಯಿಂಟ್ಸ್ ಅಲ್ಲಿ, ಅದೇ ವ್ಯೂ ಕೆಳಗಡೆಯಿಂದ it's fully
Okay, let's go.
Finally ನಾವು ಇವಾಗ ರಿಟರ್ನ್ ಹೊರಟಿದ್ದೀವಿ.
ಗೋಡೆ ಮೇಲೆ ಇರುವ ಕೆತ್ತನೆ, ಈ ಮೆಟ್ಟಿಲು ಹತ್ತು ನಾನು ಸತ್ತೇನೆ.
ಹಾ ಎಸ್, ಮತ್ತೊಂದು, ಹಾ ಮತ್ತೊಂದು,
ಸುತ್ತಲೂ ಹಸಿರು,
ಹಾ ವಾ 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 ವಾ
ಮೆಟ್ಟಿಲು ಕೆಸರು, ಹೋಯ್ತು ಮೆಟ್ಲತ್ ನನ್ನ ಉಸಿರು.
ಊ ವಾ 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 ಓ. ಸೊ ನಂದು ಇಲ್ಲಿ ತನಕ ಬರ್ಲಿಕ್ಕೆ ನಂದು ಅರ್ಧ ಜೀವ ಆಯ್ತು ಈಗ ನಂಗೆ ಹಸಿವಾಗಿ. ಇನ್ನು ಮೇಲೆ ನಾನು ಹತ್ಕೊಂಡು ಹೋಗ್ಬೇಕು. So let's go. ಈ ಮೆಟ್ಲು ಹತ್ತಿ ಹೋಗೋ ತನಕ ನನ್ನ ಕತೆ ಎಂತ ಆಗ್ತದೆ ಗೊತ್ತಿಲ್ಲ. ಇದು ಟ್ರೆಕ್ಕಿಂಗ್ ಬಂದ್ಬಿಟ್ಟು ಏನು ಅಷ್ಟೊಂದಾಗಿ ಡಿಫಿಕಲ್ಟ್ ಇಲ್ಲ, ವೆರಿ ಈಸಿ ಟ್ರೆಕ್ಕಿಂಗ್ ಇದು. ಬಟ್ ಸರಿಯಾಗಿ ತಿನ್ಕೊ ಬರ್ಬೇಕು. ಇವಾಗ ಅರೌಂಡ್ 3 ಗಂಟೆ ಆಗೋಯ್ತು ಆಲ್ರೆಡಿ.
2 ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಸೊ ನಾನು ತಿನ್ಲಿಕ್ಕೆಲ್ಲ ಏನೂ ಸಿಗಲ್ಲ. ಸೊ ತಿಂಡಿಯಾದ್ರು ತೊಗೊಂಬಂದು ಇಟ್ಕೊಳ್ಳಿ. ಆ್ಯಂಡ್ ಆಲ್ಸೋ ವಾಟರ್ ಬಾಟಲ್ ಎಲ್ಲ ತೊಗೊಬನ್ನಿ. ನಮ್ಮದು ವಾಟರ್ ಬಾಟಲ್ ಖಾಲಿ ಆಯಿತು, ಎಲ್ಲ ಹೋಯ್ತು ನಮ್ಮದು. ಟ್ರೆಕ್ಕಿಂಗ್ ಅಂತೂ ತುಂಬ ಈಸಿ ಕಂಪೇರ್ ಟು ಬಾಕಿ ಎಲ್ಲ ಫಾಲ್ಸ್. ಇವನ್ ನಮ್ಮದು ಬುರುಡೆ ಫಾಲ್ಸ್ ನೋಡ್ಬೋದು, ತುಂಬ ಫಾಲ್ಸಲ್ಲೆಲ್ಲ ತುಂಬ ಕಷ್ಟ ಉಂಟು ಹೈಕಿಂಗ್ ಎಲ್ಲ. ಬಟ್ ಇದು ಎಲ್ಲ ಒಳ್ಳೆ ವ್ಯವಸ್ಥೆ ಎಲ್ಲ ಚಲೋ ಉಂಟು ನಡೆದು ಹೋಗ್ಲಿಕ್ಕೆ. ಬಟ್ ತಿಂಡಿ ಊಟ ನೀರು ಮಾತ್ರ ಇಲ್ಲಿ ಸಿಗುದಿಲ್ಲ. ಸಿಗುತ್ತೆ, ಇನ್ನೊಂದು ಸ್ವಲ್ಪ ದೂರ ಹೋಗಬೇಕು, ಹತ್ತಿರ ಎಲ್ಲೂ ಸಿಗುದಿಲ್ಲ. ಇವನ್ ನಿಮ್ಮ ಮನೇಲಿ ಯಾರಾದರೂ ಹೀಗೆ ಸ್ವಲ್ಪ ಏಜ್ ಅಂದರೆ 40-50 ಇದ್ರೂ ಕೂಡ ಈಸಿಲಿ ಹೈಕ್ ಮಾಡ್ಕೊಂಡು ಹೋಗ್ತಾರೆ, ಏನು ಕಷ್ಟ ಇಲ್ಲ ಈ ಹೈಕಿಂಗ್. ತುಂಬ ಜನ ಬರ್ತಾ ಇದ್ದಾರೆ. ಮತ್ತೆ ಇವೊಂದು ಇದು ಫೇಮಸ್ ಇದ್ದಿದ್ದಕ್ಕೆ. ಆ್ಯಕ್ಚುಲಿ ಫಾಲ್ಸ್ ಫಸ್ಟು ಫೇಮಸ್ ಇರಲಿಲ್ಲ ಅಂತೆ, ಇವನ್ ಓನ್ಲಿ ಲೋಕಲಿಯನ್ಸಿಗೆ ಅಷ್ಟೇ ಗೊತ್ತಿದ್ದಿದ್ದು. ಲೇಟರ್ ಸ್ಟೇಜಲ್ಲಿ ಏನು ಹೌದು ಯಾರೋ ಬ್ರಿಟಿಷ್ DC ಲಶಿಂಗ್ಟನ್ ಅನ್ನೋನು ಯಾವತ್ತೋ ಒಂದು ದಿವಸ ಇಲ್ಲಿಗೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ನಂತೆ. ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ಕಾಣಿಸ್ತಂತೆ. ಸೊ ಆ್ಯಂಡ್ ಅದು ಒಂದು ರೈನ್ಬೋ ಬೀಳುತ್ತಲ್ಲ, ಕಾಮನ್ ಬಿಲ್ಲು, ಇಲ್ಲೂ ಕೂಡ ಬೀಳುತ್ತಂತೆ. That's why it's very famous. ನಾವು ಈ ಒಂದು ಫಾರಿನರ್ಸ್ ಕೂಡ ವಿಸಿಟ್ ಮಾಡ್ತಾರೆ. It's very beautiful. So friends, this was Unchalli Falls. So we are going back to Sirsi. So don't forget to like, comment and subscribe. Mainly subscribe my channel. Please, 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 please subscribe.